ಇಂಡಿ ವಲಯದ abakaari ಇಲಾಖೆಯಿಂದ 30 ಕೆಜಿ ಅಫೀಮು ಪೌಡರ್ ಹಾಗೂ 10 ಕೆಜಿ ಗಾಂಜಾ ಮತ್ತು ಈ ಕೃತ್ಯಕ್ಕೆ ಬಳಸಿದ ಗೂಡ್ಸ್ ಕ್ಯಾರಿಯರ್ ಸೇರಿದಂತೆ 33,80,000 ರೂಪಾಯಿಗಳು ಜಪ್ತಿ. ವಲಯ ವ್ಯಾಪ್ತಿಯ ಚಡಚಣ ತಾಲೂಕಿನ ಶಿರಾಡೋಣ ತನಿಖಾ ಠಾಣೆಯ ಎದುರು ಟಾಟಾ ಕಂಪನಿಯ ಗೂಡ್ಸ್ ಕ್ಯಾರಿಯರ್ ನೋಂದಣಿ ಸಂಖ್ಯೆ RJ 14 GG 4191ನೇದರಲ್ಲಿ ದಾಳಿ ಮಾಡಿ 30 ಕೆಜಿ ಅಫೀಮು ಪೌಡರ್ ಹಾಗೂ 10 ಕೆಜಿ ಗಾಂಜಾವನ್ನು abakaari ಇಲಾಖೆಯಿಂದ ಜಪ್ತಿಪಡಿಸಿಕೊಳ್ಳಲಾಗಿದೆ. ಸಿದ್ದಪ್ಪ ಯರಗಟ್ಟಿ, abakaari ನಿರೀಕ್ಷಕರು, ಶಿರಾಡೋಣ ತನಿಖಾ ಠಾಣೆ ಇವರು ದೆಹಲಿ ಮೂಲದ ಬಶೀರ್ ಅಹಮದ್ ಭಟ್, ತಂದೆ ರಂಜಾನ್ ಭಟ್, ವಯಸ್ಸು 32, ಅವರ ವಿಳಾಸ Sanjay Gandhi Nagar, Transport, Libaspur, North West Delhi 110042. ಈತನನ್ನು ಬಂಧಿಸಿ ಫಿರ್ಯಾದಿ ಸಲ್ಲಿಸಿರುತ್ತಾರೆ. ಪ್ರಕರಣದ ತನಿಖೆಯನ್ನು ದೌಲತ್ ರಾಯ್, abakaari ನಿರೀಕ್ಷಕರು, ಇಂಡಿ ವಲಯ ಇವರು ಮುಂದುವರಿಸಿರುತ್ತಾರೆ. ಸಾಗಾಣಿಕೆ ಬಳಸಿದ ಗೂಡ್ಸ್ ಕ್ಯಾರಿಯರ್ ಹಾಗೂ ಮುದ್ದೆಮಾಲಿನ ಮೌಲ್ಯ ಅಂದಾಜು 33,80,000 ರೂಪಾಯಿಗಳು ಆಗಿರುತ್ತದೆ. ಸದರಿ ದಾಳಿಯು ಶಿವಲಿಂಗಪ್ಪ ಬನಹಟ್ಟಿ, abakaari ಉಪ ಆಯುಕ್ತರು, ವಿಜಯಪುರರವರ ಮಾರ್ಗದರ್ಶನದಲ್ಲಿ ನಡೆದಿದ್ದು, ದಾಳಿಯಲ್ಲಿ ಎಲ್.ಎಸ್. ಸಲಗರ್, abakaari ಉಪ ಅಧೀಕ್ಷಕರು, ಪ್ರವೀಣ್ ರಂಗಸುಬೆ, abakaari ನಿರೀಕ್ಷಕರು ಹಾಗೂ abakaari ಸಿಬ್ಬಂದಿಗಳಾದ ಮೃತ್ಯುಂಜಯ ಜಕಾತಿ, ಅಶೋಕ್ ಗೊಣಸಗಿ, ಶಿವಾನಂದ ಕೊಡತೆ, ಸಂಜೀವ್ ಕುಮಾರ್ ಹೂವಿನವರ್, ಭೀಮರಾಯ್ ತಳವಾರ್, ಅಜೀಂ ಮನಗೂಳಿ ಇವರು ಭಾಗವಹಿಸಿರುತ್ತಾರೆ.
24ನೇ ತಾರೀಕು.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
28-4-2024 ಮಧ್ಯಾಹ್ನ 3:30 ಸಮಯಕ್ಕೆ ನಮ್ಮ ಸಿದ್ದಪ್ಪ ಯರಗಟ್ಟಿ ಅಂತೇಳಿ abakaari ನಿರೀಕ್ಷಕರು, ಶಿರಾಡೋಣ abakaari ತನಿಖಾ ಠಾಣೆಗೆ, ಇವರಿಗೆ ಇಲ್ಲಿ ತಾತ್ಕಾಲಿಕ ತನಿಖಾ ಠಾಣೆ ಚುನಾವಣಾ ನಿಮಿತ್ತ ನಿರ್ಮಿಸಿರ್ತಕ್ಕಂಥ ಶಿರಾಡೋಣ ಚೆಕ್ ಪೋಸ್ಟ್ ಅಲ್ಲಿ ಒಂದು RJ 14 GG 4191 ನಲ್ಲಿ ಬಶೀರ್ ಅಹಮದ್ ಭಟ್ ಅಂತಕ್ಕಂಥ ಆರೋಪಿ 30 ಕೆಜಿ ಅಫೀಮ್ ಪೌಡ್ರು, 10 ಕೆಜಿ ಗಾಂಜಾವನ್ನು ತನ್ನ ವಾಹನದಲ್ಲಿ ಸಾಗಣೆ ಮಾಡುವಾಗ ಕೃತ್ಯವಾದ ಎಸಗಿದ್ದು ಕಂಡು ಬಂದಿದ್ದರಿಂದ ಆತನ ವಿರುದ್ಧ ನಾವು NDPS ಕಾಯ್ದೆಯಡಿ ಪ್ರಕರಣವನ್ನು ದಾಖಲಿಸಿದ್ವಿ.
ಸರ್, ಎಷ್ಟು ಮತ್ತು ಬೇರೆ ಥರ ತಿರುವು ಪಡ್ಕೊಳಲ್ವ ಸರ್ ಇದು?
ಇಲ್ಲ, ಆ ಥರದ್ದು ಯಾವುದೂ ಇಲ್ಲ.
ಅಲ್ಲ, ಭೀಮಾ ತೀರದಲ್ಲಿ ಈ ಭೀಮಾ ತೀರ ಬಾರ್ಡ್ರ್ ಸರ್, ಮತ್ತು ಈ ಥರ ಪದೇ ಪದೇ ಈ ಥರ ಆಗ್ತಿದೆ ಸರ್. ಅದಕ್ಕೆ ಯಾರು ಕಟ್ಟುನಿಟ್ಟಿನ ಕ್ರಮ ಏನು ಕೈಗೊಳ್ತೀರಿ ಸರ್ ನೀವು?
ನಮ್ಮಲ್ಲಿ 2 ತನಿಖಾ ಠಾಣೆಗಳಿದ್ದಾವೆ, ಧೂಳ್ಖೇಡ್ ಮತ್ತು ಶಿರಾಡೋಣಗಳಲ್ಲಿ. ಈ ಚುನಾವಣಾ ನಿಮಿತ್ತ ಮತ್ತೆ ಎರಡು ತನಿಖಾ ಠಾಣೆಗಳಲ್ಲಿ 2 temporary check post, composite check ಪೋಸ್ಟ್ಗಳನ್ನು ಮಾಡಿದ್ದೀವಿ. ಆ ಥರ ಯಾವುದೇ ಅಕ್ರಮ ಎಸಗದಂತೆ, ಯಾವುದೇ ಮಾದಕ ವಸ್ತುಗಳು ನಮ್ಮ ಜಿಲ್ಲೆಯಲ್ಲಿ ಬರದಂತೆ ನಾವು ತೀವ್ರ ನಿಗಾ ವಹಿಸಿದ್ದೀವಿ.
ತಮ್ಮ ಹೆಸರು ಸರ್?
ಶಿವಲಿಂಗಪ್ಪ ಬನಹಟ್ಟಿ, abakaari ಉಪಾಯುಕ್ತರು, ವಿಜಯಪುರ. 10 kg ಅಫೀಮ್ ಇದೆ, ಅಫೀಮ್ ಪೌಡರ್ ಇದೆ, 10 kg ಗಾಂಜಾ ಇದೆ.
ಸರ್, ನಿಮಗೇನು ಇನ್ಫಾರ್ಮೇಷನ್ ಇತ್ತೇನು ಸರ್ ಅದು ಬರತ್ತಂತ?
ಹಾಂ, ನಮ್ಮ ಇವರಿಗೆ ಇನ್ಫಾರ್ಮೇಷನ್ ಇತ್ತು, ಆ ಪ್ರಕಾರ ಚೆಕ್ ಮಾಡಿದ್ವಿ.
ಸರ್, ಯಾವ ಮಾರ್ಗದಿಂದ ಯಾವ ಮಾರ್ಗಕ್ಕೆ ಹೊಂಟಿತ್ತು ಸರ್ ಗಾಡಿ ಅದು?
ಇದು ಲುಧಿಯಾನದಿಂದ ತಮಿಳುನಾಡಿಗೆ ಹೋಗ್ತಾ ಇತ್ತು.
ಹಾಂ ಸರ್, ಅಲ್ಲಿ ಕಳಿಸ್ಕೊಟ್ಟಂಥ ಓನರು ಯಾರು ಅಂತ ಗೊತ್ತೈತೇನು ರೀ?
ಇಲ್ಲ, ಅದೆಲ್ಲ ನೆಕ್ಸ್ಟ್ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಆಗುತ್ತೆ.
ಮತ್ತು ಅಲ್ಲಿಂದ ಇಲ್ಲಿಗೆ ಯಾರಿಗೆ ಕೊಡೋಕೆ ಹೊಂಟಿದ್ರು ಅಂತೇಳಿ ಏನಾರ ಇನ್ಫಾರ್ಮೇಷನ್?
ಅಲ್ಲ, ಅದನ್ನು ಈಗ ಇನ್ವೆಸ್ಟಿಗೇಷನಲ್ಲಿ ಅವನ್ನ ಇಂಟ್ರಾಗೇಷನ್ ಮಾಡಿದಾಗ ಸಿಗುತ್ತೆ. ಅದ್ರ ಮೇಲೆ ನಂತರ ಹೇಳ್ತೀವಿ ನಾವು.
ಸರ್, ಈಗ ತಮ್ಗೆ ಮಾಹಿತಿ ಸಿಕ್ತಂತೇಳಿ ಗಾಡಿ ಚೆಕ್ ಮಾಡಿದ್ರೆ ಸಿಕ್ತು. ಪ್ರತಿಯೊಂದು ಗಾಡಿ ಮಾಹಿತಿ ಬರೋದಿಲ್ಲ ಸರ್. ಪ್ರತಿಯೊಂದು ಗಾಡಿ ಚೆಕ್ ಮಾಡ್ತೀರಾ ಅಥವಾ ಇಲ್ಲ ಸರ್ ತಾವು?
ಪ್ರತಿಯೊಂದು ವಾಹನಗಳನ್ನು ಚೆಕ್ ಮಾಡ್ತೇವೆ.
ಚೆಕ್ ಮಾಡಿ. ಹಾಂ.
ಆಮೇಲೆ ಇಂಥವು ಮೊದಲೇ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರ್ತೀವಿ. ನಮ್ಮಲ್ಲಿ ಗೌಪ್ಯ ಮಾಹಿತಿ ಸಂಗ್ರಹಣೆ ಜಾಲ ಇದೆ ನಮ್ಮ ಡಿಪಾರ್ಟ್ಮೆಂಟದು. ಅದ್ರ ಪ್ರಕಾರ ನಾವು ಮಾಹಿತಿಯನ್ನು ನಮ್ಮ ಚೆಕ್ ಪೋಸ್ಟ್ ಇನ್ಸ್ಪೆಕ್ಟರ್ ಇನ್ಫಾರ್ಮೇಷನ್ ಪ್ರಕಾರ ಅವ್ರು ಇನ್ಫಾರ್ಮೇಷನ್ ತೆಗೆದಿದ್ರು, ಆ ಪ್ರಕಾರ ಕೇಸ್ ಮಾಡ್ತೀವಿ.